ನಮಸ್ಕಾರ ಮಾತ್ರೆಗ್ಲ ಎಂಚೋಲರ್ ಮೂಲಿನಿ ಭೂತಲೆಗ್ಲ ಬೊಕ್ಕ ಭೈರವ ಆರಾಧನೆಲ. ಸೊ ಇನ್ನಿತ್ತೊಂಜಿ ಎಲ್ಲಿ ವ್ಲಾಗ್ ತೂಲೆ, ಸಪೋರ್ಟ್ ಮನ್ಪುಲೆ. ನಮಸ್ಕಾರ. ಓಲು ಮಾಮನಾಕ್ಲು ಮಾತ್ರ ಫುಲ್ ರೆಡಿ ಆವೊಂದುಲ್ಲೆರ್. ಫುಲ್ ಸೆಟ್ಟಿಂಗ್, ಫುಲ್ ಬಿಸಿ.
ಭೈರವಣ.
ಭೈರವನ ಬೊಕ್ಕಗ ಬಲಸೆರೆ. All the men in work. ದಾದಮ್ಮ ಅರ್ಸಿ ದಾದಮ್ಮ ಪುನಿ.
ರೊಟ್ಟಿ ಮಗ ತೊಂದಿಲ್ಲ ಐತೆ.
ಹಾಂ.
ಅಂಚ ಹೊರ ಒಂದ್ಸಲ ಪುಂಡಿ.
ಯಾವಾಗ ಬಲಸೆರೆ ಪುಂಡಿ ರೆಡಿ ಆವೊಂದುಂಡು.
ಭೈರವನಾಡಿಗೆ.
ಹಾಂ.
ಭೈರವ ಕುಡುವಿನ ಬಲ್ಲಿ ಅರ್ಥ ಕಜಿಪು.
ಕುಡುಲ.
ಬಲ್ಲಿಯಾರ.
ಕುಡು ಬಲ್ಯಾರ ಕಜಿಪ ಒಂದುಂಡು.
ಕುಡು ಬಲ್ಲಿ ಅರ್ಧ ಕಜಿಪು.
ಕೋರ್ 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 ಕೋರ್. ಕರೋಡ್ ಕರೋಲ್ ಫುಲ್ ಪಾತಡಿ ಯಪ್ಪ.
ಪನಿಯಾರ ಇದ್ದವಾಗೆ ಬೆರಡೆ.
ಹೆವಿ ಬರ್ಸಾಗ ವನಸ ಒಂದುಂಡು, ಭಯಂಕರ ಬರ್ಸ, ಭಯಂಕರ ಬರೊಂದುಂಡು ಬರ್ಸ. ಬರ್ಸಾಗ ವನಸ ಅಂತಂದುಲ್ಲ ತೂಲೆ ಗೊತ್ತುಜ್ಜಿ. ಇದು ಬ್ಯಾಕ್ ಕ್ಯಾಮರಾ ಮಲ್ಪುನಿ, ಹಿಂಗೆ ಮಲ್ಪುನಿ ಗೊತ್ತು. ಸರಿ ಬರ್ಪಡ ತೋಜಿನಂದ. ಹಾ, ಏನು ಸರ್? ಫುಲ್ಲ ಬರ್ಸ, ಬರ್ಸಾಗ ಒಣಸು, ಕರೆಂಟ್ಲ ಬೋತುಲು. ಜೈ. ನಾಟು ಕೋಲಿ, ನಾಟು ಕೋಲಿ, ಊರ್ದ ಕೋರಿ ಪಾಡ್ಲಿ. ಯಾವ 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 ಹಾಂ. ತುಲೆ ಲೈಟ್ ಕರೆಂಟ್ ಇಂಜಿನ ಲೈಟ್ ಬತ್ತು ಮನಸ್ಸು ಮಲ್ಪುನ ತುಲೆ ಅಂಚಲ ಮನಸ್ಸು ಮಲ್ಪ ದಿನಸಿ. ಅಂಚನ ಒನಸ್ದೊಟ್ಟಿಗೆ ಈ ಬ್ಲಾಗ್ ನೆಂಡು ಮಂತಂದುಲ್ಲ. ಕುಡಂಜಿ ವಿಡಿಯೋ ತೆಗೀಗ. ನಮಸ್ಕಾರ, thank you so much.